ನೋಡಿ, ನೀವು ಇನ್ಸ್ಟಾಗ್ರಾಮ್ ಅಥವಾ ಯಾವುದಾದ್ರೊಂದು ವಿಡಿಯೋ ನೋಡಿರ್ಬೋದು, ವೈರಲ್ ವಿಡಿಯೋ. ಈ ರೀತಿ ಚಿಕ್ಕ ಚಿಕ್ಕ ಚಿಟ್ಟೆಯನ್ನು ಮೊಬೈಲ್ನ ಫ್ಲ್ಯಾಶ್ ಲೈಟಲ್ಲಿ ಇನ್ನೊಂದು ಲೈಟಿಗೆ ಹಾಕುದು. ಹಾಗೆ ಇವತ್ತು ನಾವು ಟ್ರೈ ಮಾಡುವಲ್ಲ, ಈ ರೀತಿ ಬಂದಿದೆ. ಲೈಟ್ ಎಲ್ಲಿ ಉಂಟು ಅಲ್ಲಿ ಚಿಟ್ಟೆ ಬರುವಂಥದ್ದೇ, ಆದರೂ ಇದನ್ನು ಕರ್ಕೊಂಡು ಹೋಗುವ, ಎಷ್ಟು ಬರ್ತದೆ ನೋಡುವ ಫ್ಲ್ಯಾಶ್ ಲೈಟ್ ಒಟ್ಟಿಗೆ ಅಲ್ವಾ. ಕೂಡ ಹಲ್ಲಿ ಹಲ್ಲಿ ಕೂಡ ತಿನ್ನಲಿಕ್ಕೆ ಬಂದಿದೆ ನೋಡಿ ಈ ರೀತಿ.
ಗಮ್ಮತ್ತದಕ್ಕೆ.
ಟ್ರೈ ಮಾಡುವ ಈಗ.
ಕಾಪಾಡೆ.
ಹಾಂ, ಕರ್ಕೊಂಡು ಹೋಗುವ. ಎಲ್ಲ ಬರ್ತಾ ಉಂಟು ನೋಡಿ, ಬರ್ತಾ ಉಂಟು.
ನಾನು ಗೆದ್ದಿದ್ದೆ ಇದು. ಈಚೆ ಲೈಟ್ ಹಾಕಿ. ಹಿಂದೆ ಹಿಂದೆ.
ಹಾಂ, ಬಂತು ಬಂತು ಬಂತು. ಹಾಂ, ಈಗ ಬರ್ತದೆ ನೋಡಿ, ಸ್ವಲ್ಪ ಬಂತು.
ಸ್ವಲ್ಪ ಅಲ್ಲಿ ಬಾಕಿ ಆಯ್ತು ಎಲ್ಲ ಕಿವಿ.
ಅಲ್ಲಿ ಬಾಕಿ ಈಗ ಬರ್ತದೆ ನೋಡಿ ನೋಡಿ, ಅದು ಬರ್ತದೆ ಅಲ್ಲ, ಅದು ನಾವು ಕರೆಕ್ಟ್ ಇದು ಫ್ಲ್ಯಾಶ್ ಜಾಸ್ತಿ ಇಲ್ಲ,
ಒಂದು. ಹಾ, ಬರ್ತದೆ. ಈಗೆಲ್ಲ ಕರೆಕ್ಟ್ ಜಾಸ್ತಿ ಇಲ್ಲ, ಲೈಟ್ ಇದ್ದಿರುದು ಹಾಕಿ ಬರುದಿಲ್ಲ.
ಟಾರ್ಚ್ ತರ್ಕೊಂಡು ಬರ್ಬೇಕಿತ್ತು ನೋಡಿ.
ಹಾ, ಟಾರ್ಚ್ ತರಬೇಕಿತ್ತು. ಎಲ್ಲ ಈಗ ಬರ್ತದೆ, ಈಗೆಲ್ಲ ಬರ್ತದೆ, ಬಂತಲ್ಲ ಸ್ವಲ್ಪ ಆದ್ರೂ.
ಹಾ, ಸ್ವಲ್ಪ ಬಂದಿದೆ. ಅದೊಂದು ವೈರಲ್ ವಿಡಿಯೋ ಇತ್ತು, ಅದ್ರಲ್ಲಿ ಎಂತ ಅಂತ ಹೇಳಿದ್ರೆ ಅದೇ ಫ್ಲ್ಯಾಶ್ ಲೈಟಿಂದ ಇನ್ನೊಂದು ಕಡೆ ಲೈಟಿಗೆ ಕರ್ಕೊಂಡು ಹೋಗುದು.
ಅಲ್ಲಿಂದ ಇಲ್ಲಿ ಕರ್ಕೊಂಡು ಬರ್ತದೆ.
ನೀವು ಸಹ ನೋಡಿದ್ರಲ್ಲ, ಅಲ್ಲಿಂದ ಬಂದಿದೆ ನೋಡಿ, ಅಷ್ಟು ಬಂದಿದೆ. ಈಗ ಉಳ್ದದೆಲ್ಲ ಅಲ್ಲಿಂದ ಓಡಿ ಬರ್ತಾ ಉಂಟು.
ಹಾ, ಅಲ್ಲಿ ಉಂಟು, ಅಲ್ಲಿ ಉಂಟದು.
ಸರಿ, ಈಗ ಅಲ್ಲಿಂದಲೇ ಹಾರಿಕೊಂಡು ಬರುದು, ಆದ್ರೆ ಫ್ಲ್ಯಾಶ್ ಲೈಟಿಗೆ ಬಂದಿದೆ.
ಹಾ, ಬಂದಿದಲ್ಲ.
ಈ ವೈರಲ್ ವಿಡಿಯೋ ಆದದ್ದು ಅದು ತೋರಿಸಿದ್ರಲ್ಲ, ನಿಜ ನೋಡಿ. ಇಲ್ಲೆಲ್ಲ ನೋಡಿ ಈ ರೀತಿ ಹಳೆಯ ಕಾಲದಲ್ಲಿ ಹೀಗೆ ಬಂದ್ರೆ ಅವತ್ತೆಲ್ಲ ಮಳೆ ಬರ್ತದೆ ಅಂತ ಹೇಳಿ ಇದು ನಂಬ್ತಿದ್ರಂತೆ.